ದರೆ ಹತ್ತಿ ಮುರಿದು ಆ ಉಲ್ಕೆ ಬಡಿದು ಈ ಜಗವೇ ಸಿಡಿದು ಬಿಡಲಿ ಮಂಜು ನಾನಿಲ್ಲವೇ ನನ್ನ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡುವೆ. ಪ್ರೀತಿ ಬಂದು ವಜ್ರದಂತೆ ಕಡೆಗ ಮಾಡಲಿ ಓ ಪ್ರಾಣವೇ, ನಾನಿನ್ನ ಬಿಡಲಾರೆ.
ಅಣ್ಣ, ಅಣ್ಣ, ಬೇಗ ಬಾ ಅಣ್ಣ.
ಏ ನಂಜುಂಡ ನಾಡಗೌಡ, you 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 ನಿನ್ನಿಂದ ಎಷ್ಟೋ ಅವಮಾನಗಳನ್ನು ಸಹಿಸಿಕೊಂಡು ನಾವು ಈ ಭೂಮಿಯ ಮೇಲೆ ಬದುಕಬೇಕು. 100 ವರ್ಷ ಬದುಕುವುದಕ್ಕಿಂತ ಮೂರೇ ಮೂರು ವರ್ಷ ಹುಲಿಯಾಗಿ ಬದುಕಿದ್ದರೆ ಸಾಕು. ನೀಲಕಂಠ, ಮಣಿಕಂಠ, ಕಂಠ, ಇನ್ನು ನಾವು ನಂಜುಂಡ ನಾಡಗೌಡನ ಪಾಲಿಗೆ ಮೃತ್ಯುವಾಗಿ ನಿಲ್ಲಲೇಬೇಕು. ಗಂಡೆದೆಯ ಗುಂಡಿಗೆ ಗಂಡಸನೆಂದು ಗರ್ವದಿಂದ ಈ ದೇಸಾಯಿಯ ಮನೆತನಕ್ಕೆ ದಂಡ ಕಟ್ಟಿದ. ಸಾವಿರಾರು ಜನರ ಸಮ್ಮುಖದಲ್ಲಿ ಎದೆಗೆ ಒದ್ದು ಕಲ್ಯಾಣ ಕಾರ್ಯ ನಿಲ್ಲಿಸಿದ ದೊಡ್ಡಪ್ಪ ದೇಸಾಯಿ ಮಕ್ಕಳಾದ ನಮ್ಮನ್ನು ಕಾಲಿನ ಕಸಗಿಂತ ಕೀಳಾಗಿ ಕಾಣುತ್ತಿರುವ ನಂಜುಂಡನ ಮರಣ ನಮ್ಮ ಕಣ್ಣ ಮುಂದೆ ಬೀಳಲೇಬೇಕು. ಅಂದಾಗಲೇ ಈ ದೇಸಾಯಿಯ ಮನೆತನಕ್ಕೆ ಕೀರ್ತಿ ಬರುವುದು. ಇಲ್ಲದಿದ್ದರೆ ಈ ಊರಿನಲ್ಲಿ ಒಂದು ನಾಯಿ ಕೂಡ ನಮಗೆ ಕಿಮ್ಮತ್ತು ಕೊಡಲಾರದು. You, you, you.
ಲಾಸ್ಟಿಗೆ ಹೊಯ್ಕೊಳಕ್ ಹಚ್ಚ ಹೋದ.
ನಿಜ ಅಣ್ಣ, ನಿನ್ನ ಮಾತು ತಪ್ಪಿ ಹೋಯಿತು. ನನ್ನ ಕುತಂತ್ರದ ಜಾಲ. ನಾನು ರೂಪಿಸಿದ ಸಂಚಿನಿಂದ ನಂಜುಂಡ ಅರಮನೆಯಿಂದ ಸೆರೆಮನೆಗೆ ಹೋಗಬೇಕಾಗಿತ್ತು. ಆದರೆ ಏನು ಮಾಡುವುದು? ದಾಸೋಹದಲ್ಲಿ ಉಂಡ ಅನಾಥರು ಯಾರೂ ಸಾಯಲಿಲ್ಲ, ಬಡ್ಡಿ ಮಕ್ಕಳು. ನನ್ನ ಪ್ಲಾನ್ ಹಾಳಿ ಮಾಡಿದವನೇ ಈ ಕಳ್ಳ ಕಾರ್ಭಾರಿ.
ನಾನು ಏನ್ ಹಾಳು ಮಾಡೀನ್ರಿ ಅಪ್ಪ? ನಾ ಏನ್ ಹಾಳು ಮಾಡೀನ್ರಿ?
ಬಾಯಿ ಮುಚ್ಚೋ ಮೂರ್ಖ. ನೀಲಕಂಠನ ಕೊಟ್ಟಂತ ಪೂರ್ಣ ಪ್ರಮಾಣದ ವಿಷದ ಬಾಟ್ಲಿಯನ್ನು ಆ ದಾಸೋಹದ ಅನ್ನದಲ್ಲಿ ಬೆರೆಸಿದರೆ ಇವತ್ತು ಸಾವಿರಾರು ಹೆಣಗಳು ಆ ದಾಸೋಹದ ಮುಂದೆ ಬಿದ್ದಿತ್ತು. ಎಲ್ಲ ಹಾಳು ಮಾಡಿಬಿಟ್ಟವನೇ ನೀನು. ನಿನ್ನನ್ನು ಗುಂಡಿಟ್ಟು ಕೊಲ್ಲಬೇಕು ಮಗನೇ.
ಅಲ್ರಿ ದೇಸಾರ, ಅವತ್ತ ನಿಮ್ಮ ಪ್ಲಾನಿಂಗ್ ನೀವು ಬಡ್ದಾಡ್ದಾರ, ನನ್ನ ಪರಿಸ್ಥಿತಿ ದೇವರೇ ಆಗತಿ. ಅವತ್ತು ನೀವು ವಿಷದ ಬಾಟ್ಲಿ ಕೊಟ್ಟಿರಲ್ರಿ, ರುದ್ರನ ಕೈಯ ರಾತ್ರಿ ಕೊಡ್ಲಾಕಂತ ಹೊಂಟಿನ ಸರ್. ಹೋಗೋ ಟೈಮ್ ಇದೆ ಸರ್, ಬರೇ ಊರಾಗ ಬರೇ ನಾಯಿಗಳು ಅದಾರಪ್ಪ. ಅವು ಅಂತ ಬೆನ್ನತ್ತದು ಸತ್ನಪ್ಪ ತನಕ ಬೋಳ ಹೊಂಟಿ ಪ್ರಾಣಿಗಳು ಬೆನ್ನತ್ತೈತಿ. ಎಲ್ಲಿತ್ತೋ ಏನ್ ಸುದ್ದಿಯೋ ಪ್ರಾಣಿಗಳ ನಾಯಿ ಟಂಕ್ ಮಠ ಎತ್ತಿರ್ತಪ್ಪ. ಬಂದು ಬರ್ದು ನನ್ನ ಕಚ್ಚಿಗೆ ಹಾಕೇ ಬಿಡ್ತ್ರಿ ದೇಸಾರ. ನಾನೇ ಸುಮ್ಕೊಡ್ರಿ, ನಾ ಮುಂದೆ ಮುಂದೆ ಜೋಗ್ತದ, ಅದು ಮುಂದೆ ಜೋಗ್ತದ, ಮುಂದೆ ಮುಂದೆ ಜೋಗ್ತದ ಅದು. ದೇಸಾರ ನಾನು ಕಡೆಗೆ ಬಿಡ್ಲಿಲ್ರಿ. ಕಡ್ಡಿ ಲಾಸ್ಟಿ ಜೀಟ್ಕಾಲ ಕಟ್ಟು ಜಿಗತನಕ ಜಿಗಿತೀನಿ ದೇಸಾರ. ಮುಂದೆ ದೊಡ್ಡದ ರುಂಡಗಾಲ ಇಟ್ಟರಲ್ಲಿ ಅನಿವಕ್ ಸರ್. ಹೋಗದ್ರ ಮ್ಯಾಗ ಬಗ್ಬಾರ್ಲಿ ಬಿಟ್ರಿ, ಕೈಯಾಗಿನ ವಿಷದ ಬಾಟ್ಲಿ ಒಂದ್ ಕಡೆ, ನೋಟಿನ ಕಟ್ಟು ಒಂದ್ ಕಡೆ, ಗಡಬಡಿಸಿ ಎದ್ದು ತೋಬೇಕಂತ ಸರ. ನೋಡ್ತೀನಿ ಆ ಕಡೆ ಕಡೆ ಯಾರು ನೋಡ್ತಾರಂತಂದ್ಕೆ ಯಾರು ನೋಡತ್ತಿಲ್ರಿ. ನೋಡ್ತೀನಿ ಸರ್, ಅರ್ಧ ವಿಷದ ಬಾಟ್ಲಿ ಚಲ್ಲು ಹೋಗಿತ್ರಿ. ಲಾಸ್ಟಿಗೆ ಏನ್ ಮಾಡ್ತೀನಿ ಸರ್, ಗಡಬಡಿಸ್ಲಿ ಎದ್ದು ಕಚ್ಚಿ ಹಾಕೋಬೇಕತ್ತೀನಿ. ಕಚ್ಚಿ ಮಾಡ್ಯ ಸೌಕರ್ ಹೊಲ್ದಾಗ ಸತ್ಯಪ್ಪ ತನಕ ಪ್ರಾಣ್ಯಾಗ ಒಣ ಹೊಂಟಿದ್ದೆ ಸರ್. ಅವ ನೈಟ್ ಪ್ಯಾಂಟ್ ಸಿಗ್ಸಿದ್ರಪ್ಪ. ಗಡಬಡಿಸಿ ಎದ್ದು ಹಾಕೊಂಡು ಹೊಂಟಿಂದೆ ಸರ್. ಅದು ಇರ್ಲಿ ಬಿಡಿ ಹೋಲಿ ಕಲ್ ನೋಡ್ಕಲಿ ದೇಸಾರ, ಹುಲಿ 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 ಬರಕತ್ತದ ಸರ್, ಹುಲಿ.
ಎಲ್ಲಿ ಕಾರ್ಬಾರಿ?
ಕಲ್ಲಿ ನೋಡ್ಕಲ್ಲಿ ಹೆಂಗ್ ಹೊಂಟ್ರ ಮಗ, ಕೈಯಾಗ ಬಂದಕ್ ಕಾಲಾಗ ಬೋರ್ಡ್ ಕೊಳ್ಳಾಗ ಮ್ಯಾಲ ಒಳ್ಳೆ ಸಿಂಧೂರ್ ಲಕ್ಷ್ಮಿ ಹೊಂಟ ಹೊಂಟನ ದೇಸಾರ. ನಾವು ಗೊತ್ತು ಮಾಡ ಸಮಯದಾಗ ಬರ್ಲಾಕತ್ತನವ, ಗೊತ್ತು ನೋಡಿ ಹೊಡೆದು ಉಡ್ಸ್ಬಿಡ್ರಿ ಆ ಮಗನ ಹೆಣ. ಯಾಕಪ್ಪ ಅಂದ್ರ ಈ ಸಮಯ ನಿಮಗ ಮತ್ತೊಂದ್ಸರಿ ಸಿಗಂಗಿಲ್ಲ ದೇಸಾರ. ನೆತ್ತಿ ಮ್ಯಾಗ ಹದ್ದು ಕಾಯಿಗ ಹಾರಾಡ್ತ ಅಂದ ಮ್ಯಾಗ ಬ್ಯಾಟಿ ಬೀಳುವುದು ಗಟ್ಟಿ. ಒಂದು ಸ್ವಲ್ಪ ನೀವು ಗಟ್ಟಿ ಮನಸ್ಸು ಮಾಡಿ ಹೊಡೆದು ಬಿಡ್ರಿ ಮಗನ್ನ. ಸರ್, ನಂಗೊಂದು ಸ್ವಲ್ಪ ನೀರಡಿಕೆ ಭಾಳ ರೀ. ಇಲ್ಲಿ ಕಾಮಾನ ಹೋಟೆಲ್ದಾಗ ಹೋಗಿ ಒಂದು ಗ್ಲಾಸ್ ನೀರು ಕುಡಿಯೋಣ ಬರ್ತೀನಿ ಸರ್.
ಬಡ್ಡಿ ಮಗನೇ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲವೇ? ಎಷ್ಟಾದ್ರೂ ನೀನು ಬ್ರಿಟಿಷ್ದವರಿಗೆ ಹುಟ್ಟಿದವನು. ನಿನ್ನ ಹತ್ರ ಬರೇ ನರಿ ಬುದ್ಧಿನೇ ಇದೆ ಮಗನೇ.
ಹುಲಿ ಇದ್ದಾಗ ನೀವು ಮೂರು ಜನ ಇದ್ದೀರಿ, ನಾ ಇಲ್ಲಿ ಇದ್ದಾಗ ನಂದು ಏನು ಕೆಲಸ ಇಲ್ಲಿ? ದೇಸಾರ ಬ್ಯಾಟಿ ಬರಾಕತ್ತದ, ಇದಕ್ಕೆ ಪೈಲ ಬಲಿ ಹಾಕ್ರಿ, ನಾನ್ ನೀರು ಕುಡಿದು ಬರ್ತಾ ನೋಡಿ, ಟೈಮಿಂಗ್ ಹಚ್ಚಿ ನೋಡಿ.
ಅಣ್ಣ, ಕಾರ್ಬಾರಿ ಹೇಳಿದಂತೆ ಈ ಸಮಯ ಮತ್ತೆ ಒದಗಿ ಬರುವುದು ಬಹುದಿನಗಳ ಬೇಡಿಕೆ ಬೇಟೆ ನಮ್ಮ ಬಲಿಯಲ್ಲಿ ಬೀಳುವುದು ಸತ್ಯ. ಅಂದು ಮದುವೆ ಮಂಟಪದಲ್ಲಿ ನನ್ನ ಎದೆಗೆ ಒದ್ದ ನಂಜುಂಡನ ಎದೆಗೆ ಗುಂಡು ಬಿದ್ದಾಗಲೇ ಈ ಮಣಿಕಂಠನ ಆತ್ಮಕ್ಕೆ ಶಾಂತಿ.
ಹಾಗಾದರೆ ಮಣಿಕಂಠ, ನೀನು ಇತ್ತ ಕಡೆ ಹೋಗು. ನನ್ನಿಂದ ತಪ್ಪಿಸಿಕೊಂಡು ನಿನ್ನ ದಾರಿಗೆ ಓಡಿ ಬಂದರೆ ನೀನೇ ಗುಂಡಿಟ್ಟು ಅವನನ್ನು ಕೊಂದು ಬಿಡು. ಅದನ್ನು ದಕ್ಕಿಸಿಕೊಳ್ಳುವ ಧೈರ್ಯ ನಮಗಿರಲಿ.
ಆಗಲಿ ಅಣ್ಣ, ನಾನು ಬರುತ್ತೇನೆ. ನನ್ನ ಹತ್ತಿರ ಇದೆ ಅಣ್ಣ.
ನೀಲಕಂಠ, ನಂಜುಂಡ ಬರ್ತಾ ಇದ್ದಾನೆ.
ಬರ್ರಿ,
ಈಗ ನಿನ್ನ ಪಿಸ್ತೂಲ ರೆಡಿ ಇಟ್ಟಿರು.
ನನ್ನ ಹತ್ರ ಇದೆ.
ಬಿಲಿ ಬಿಲು ಮಾಡದಲ್ಲ ಬಿಲ್ಲ.
ವಿಷಕಂಠ, ನೀಲಕಂಠ, ನೀವು ಮನುಷ್ಯರಾಗಿ ಹುಟ್ಟಿದ್ದೀರೋ ಏನು ಮಾನವ ರೂಪದ ಮೃಗಗಳಾಗಿ ಹುಟ್ಟಿದ್ದೀರೋ? ಅನಾಥರ ತಿನ್ನುವ ಅನ್ನದಲ್ಲಿ ವಿಷ ಹಾಕಿಸಿ ಹೇಡಿಗಳಂತೆ ಓಡಿ ಬಂದು ನಿಂತಿರುವಲ್ಲ, ನಿಮಗೆ ಏನಂತ ಕರಿಬೇಕು? ಅಧಿಕಾರದ ಆಶೆಗಾಗಿ ಹೆತ್ತ ತಾಯಿಯನ್ನು ಮತ್ತೊಬ್ಬನೊಂದಿಗೆ ಮಲಗಿಸು ಮೋಸದ ತಾಯಿ ಗಂಡರು ನೀವು.
ತಾಯಿ ಗಂಡ, ತಾಯಿ ಗಂಡ, ತಾಯಿ ಗರ್ಭದಲ್ಲಿ ಹುಟ್ಟಿ 7 ಮೆಟ್ಟಿ ಈ ಧರೆಗೆ ಬರುವಾಗ ತುಂಡು ಚಡ್ಡಿಯನ್ನು ಧರಿಸಿ ಅವನ ಒಬ್ಬನೇ ಬಂದ ಅಂಜನಿ ಪುತ್ರ ಮಾರುತೇಶ. ಮಿಕ್ಕಿದವರೆಲ್ಲ ತಾಯಿ ಗಂಡರೇ. ಹಸುಕೂಸ ಹುಟ್ಟಿದಾಗ ತನ್ನ ತಾಯಿಯ ಯೋನಿಗೆ ತನ್ನ ಲಿಂಗವನ್ನು ತಟ್ಟಿಸಿ ಹೊರಬರ್ತಾನೆ ವಿನಃ ಚಡ್ಡಿ ಧರಿಸಿ ಬರುವುದಿಲ್ಲ. ಅಂದಾಗ ಈ ಸಮಾಜ ಒಂದು ತಾಯಿ ಗಂಡರ ಸಂಗಮ. ಆ ತಾಯಿ ಗಂಡರ ಗುಂಪಿನಲ್ಲಿ ನಾವು ಮೂರು ಜನ ಹೊಸೇ ತಾಯಿ ಗಂಡರು.
ಬಂಡ ನನ್ನ ಮಕ್ಕಳ, ಕುತಂತ್ರತನದಿಂದ ಹೋರಾಡುವುದೇನು, ಕಳ್ಳತನದಿಂದ ಹಾದರತನ ಮಾಡುವುದೇನು, ಎರಡು ಒಂದೇ. ನೀವು ನಿಜವಾಗಿ ಗಂಡಸರೇ ಆಗಿದ್ದರೆ ನನ್ನೊಂದಿಗೆ ಹೋರಾಡಬೇಕಾಗಿತ್ತು, ನನ್ನೊಂದಿಗೆ ಕಾದಾಡಬೇಕಾಗಿತ್ತು. ಅದು ನಿಜವಾದ ಗಂಡಸರ ಲಕ್ಷಣ. ನಿಮ್ಮಂತ ತಾಯಿ ಗಂಡರನ್ನು ಈ ಭೂಮಿಯ ಮೇಲೆ ಬದುಕಲೇ ಬಿಡಬಲಾರರು. ನಿಮ್ಮನ್ನು ಗುಂಡಿಟ್ಟು ಕೊಂದಾಗಲೇ ಸುತ್ತು 40 ಹಳ್ಳಿಗೆ ಶಾಂತಿ ಸಿಗುವುದು. ನಿಮ್ಮಿಂದಾಗುವ ಅನ್ಯಾಯ ಅಧರ್ಮ ಹದ್ದು ಮೀರಿ ಹೋಗುತ್ತಾ ಇದೆ. ಇಂದು ನಿಮ್ಮ ಪಾಲಿಗೆ ನಾನು ಮಾನವನಾಗಿ ಬಂದಿಲ್ಲ, ಇಂದು ಪಾಲಿಗೆ ನಿಮ್ಮ ಪಾಲಿಗೆ ನಾನು ಯಮನಾಗಿ ಬಂದಿದ್ದೇನೆ.
ಏ ನನ್ಸುಂಡು, ನಮ್ಮನ್ನು ಯಮಲೋಕಕ್ಕೆ ಕಳಿಸುವ ಮುನ್ನ ನಿನ್ನ ಸಾವಿಗಾಗಿ ನಿನ್ನ ಸಮಾಧಿ ಸಿದ್ಧವಾಗಿ ಕುಳಿತಿದೆ.
ನಿಮ್ಮ ಗುಂಡಿನ ಏಟು ನನ್ನೆದೆಗೆ ಒಂದೇ ಏಟ ಬಿದ್ದರೆ ಸಾಕು, ನಿಮ್ಮೆಲ್ಲರನ್ನು ಗುಂಡಿಟ್ಟು ಕೊಂದು ನಿಮ್ಮ ಹೆಣಗಳನ್ನು ನಮ್ಮೂರಾಗಿಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನಿಗೆ ಹುಟ್ಟಿದ ಮಗನಾದ ನಂಜುಂಡನೇ ಅಲ್ಲ ಮಗನ.
ಯಮಲೋಕಕ್ಕೆ ಹೋಗಬೇಕಾದವರು ನಾವಲ್ಲ, ನೀನು. ನಿನಗಾಗಿ ಸಿದ್ಧನಾಗಿ ನಿಂತಿದ್ದಾನೆ ಯಮಧರ್ಮ. ನಿನ್ನ ಬೆನ್ನ ಹಿಂದೆ ನೋಡೋ ಯಾರಿದ್ದಾರೆ?
ನೀನು ನಿಜವಾಗಿ ಗಂಡಸೇ ಆಗಿದ್ದರೆ ನನ್ನೊಂದಿಗೆ ಕಾದಾಡಬೇಕಾಗಿತ್ತು, ನನ್ನೊಂದಿಗೆ ಹೋರಾಡಬೇಕಾಗಿತ್ತು, ನೀನು ಮುಂದೆ ಬಂದು ಕಾದಾಡಬೇಕಾಗಿತ್ತು. ಹೇರಿಗಳನ್ನೇ ಹಿಂದೆ ನಿಂತುಕೊಂಡು ಹಾರಿಸಿದೆಯಲ್ಲ, ನೀನು ಮನುಷ್ಯತ್ವವನ್ನು ಕಳೆದುಕೊಂಡ ಮಹಾನೀಚ ನೀನು. ಸುಮಂಗಳ, ಸುಮಂಗಳ.
ಗಾಳಿಯನ್ನು ತಡೆಯೋರು ಯಾರು ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.